ನದಿ ಪಾತ್ರ ಜನಗಳು ಅದನ್ನೇ ಬಳಸಿಕೊಂಡು ಕೃಷಿ ಮಾಡ್ತಾ ಇದ್ರು.
ಕರೆಕ್ಟ್ ಕರೆಕ್ಟ್
ಮತ್ತೆ ಕುಂಬಾರಿಕೆಗೆ ಕೂಡ ಈ ಹೂಳು ಮಣ್ಣನ್ನು ಬಳಸ್ತಿದ್ರು ಹಿಂದೆಲ್ಲ.
ಹೌದೌದೌದು
ಹಾಗೆಲ್ಲ ಬಹಳ ವಿಚಾರಗಳು ಇದೆ ಮಾತಾಡ್ಲಿಕ್ಕೆ, ತಿಳ್ಕೊಳ್ಳಿ.
ಹೌದು.
ಮಾರ್ಚ್ ತಿಂಗಳಲ್ಲಿ ನಮ್ಮ ನೀರು ಡ್ರೈ ಆಗ್ತಿತ್ತು ಮೊದಲು, 18 ವರ್ಷದ ಮೊದಲು.
ಕರೆಕ್ಟ್. ಹಾ
ಇದನ್ನ ಮಾಡ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, 18 ವರ್ಷಗಳ ಹಿಂದೆ ನಮಗೆ ತುಂಬಾ ಸಮಸ್ಯೆ ಆಗ್ತಿತ್ತು.
ಹಾ
ಈ ಮಾರ್ಚ್ ತಿಂಗಳಲ್ಲಿ ನಮ್ಮ ಬಾವಿಯಲ್ಲಿ ನೀರು ಡ್ರೈ ಆಗ್ತಿತ್ತು.
ಕರೆಕ್ಟ್.
ಈ ಏರೋಪ್ಲೇನ್ ಮಾಡುವ ಜನಗಳು ಮಾತಾಡುವ ಜನಗಳು ನಗಾಡಿರಂತೆ, ಇವನಿಗೆ ದಾರಿ ಇಲ್ಲ ಅಂತ, ಏರೋಪ್ಲೇನ್ ಆಕಾಶದಲ್ಲಿ ಹಾರ್ತಾರೆ ಅಂತ ಹೇಳಿ.
ಹಾ ಹಾ ಹಾ
ಅದಕ್ಕೆ ಅದು ಮೈಂಡ್ ಇಟ್ಕೊಂಡು ಕೆಲಸ ಮಾಡುದು. ಯಾಕಂದ್ರೆ ಯಾವ್ಯಾವ ಕೆಲಸ ಮಾಡುವಾಗ ನಮ್ಮನ್ನ ಕ್ರಿಟಿಸೈಸ್ ಮಾಡುವ ಇರ್ತಾರೆ, ಟೀಕೆ ಮಾಡಿ. ಅದು ಈಗ ಮಳೆ ನೀರು ಕೊಯ್ಲು ಮಾಡ್ಲಿಕ್ಕೆ ಎಷ್ಟು ಜನಗಳು ಕೇಳುವಂತದ್ದು ಮೊದಲ ಪ್ರಶ್ನೆ, ಒಂದು ನೀರು ಆಗ್ತದ ಮಾಡಿದ್ರೆ, ಎರಡನೇದು ಎಷ್ಟು ಖರ್ಚಾಗ್ತದೆ, ಇದೆರಡು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ಶಾಲೆಯ ಮಕ್ಕಳು ಬರುವಾಗ ಅವರಿಗೆ ತುಂಬಾ ಖುಷಿ ಆಗ್ತದೆ.
ಹಾ ಹೌದು, ಇದನ್ನು ನೋಡುವಾಗ ಕರೆಕ್ಟ್ ಕರೆಕ್ಟ್.
ಇದನ್ನು ನೋಡುವ ಪ್ರಾಜೆಕ್ಟ್ ನೋಡುವ ಒಂದು ಆಕರ್ಷಣೆ ಇದೆ ಅವರಿಗೆ.
ಹೌದು,
ಬೇರೆ ಎಂತೆಂಥ ಪ್ರಾಜೆಕ್ಟ್ ಅದಲ್ಲೇ ನೋಡುದು, ಅವರೆಲ್ಲ ಇದನ್ನ ನೋಡ್ತಾರೆ.
ಅದು ದೊಡ್ಡ ವಿಚಾರ ಅಲ್ಲ.
ಒಂದು ಆರ್ಟ್.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಸ್ನೇಹಿತರೆ, ನಿಮಗೆ ಕಾಣ್ತಾ ಇರುವಂಥ ಒಂದು ಅದ್ಭುತವಾಗಿರುವಂಥ ಸಂಗತಿ ನೋಡಿ, ಒಂದು ಟ್ಯಾಂಕ್ ಇದೆ. ಆ ಟ್ಯಾಂಕಿಗೆ ಹೊರಗಿಂದ ಎಲ್ಲೂ ಕೂಡ ಪೈಪ್ಗಳಿಲ್ಲ. ನೀರು ಎಲ್ಲಿಂದ ಸಂಗ್ರಹ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಮಾಡಿಂದ ಈ ದಂಬೆಗೆ ಬಂದು ಇಲ್ಲಿಂದ ಆ ಕಡೆ ಹೋಗಿ ಅದಕ್ಕೆ ನೀರು ಸಂಗ್ರಹ ಆಗುತ್ತೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ರೀತಿಯ ಒಂದು ವ್ಯವಸ್ಥೆ ಯಾರು ಮಾಡಿದ್ದಾರೆ ಅಂತೇಳಿ. ಇದು ಮಾತ್ರ ಅಲ್ಲ, ಸುಮಾರೊಂದು 5-6 ರೀತಿಯ ಜಲ ಸಂರಕ್ಷಣೆಯ ವಿಧಾನಗಳನ್ನು ಮನೆಯಲ್ಲಿ ಯಶಸ್ವಿಯಾಗಿ ಅಳವಡಿಸಿರುವಂಥದ್ದು. ಬೇರೆ ಯಾರೂ ಕೂಡ ನಾನು ನೋಡಿಲ್ಲ ಈ ರೀತಿಯ ವಿಧಾನಗಳನ್ನು ಅಳವಡಿಸಿರುವಂಥದ್ದು. ಅದರೊಟ್ಟಿಗೆ ಜಲ ಸಂರಕ್ಷಣೆಯ ಬಗ್ಗೆ ಒಂದು ಪುಸ್ತಕವನ್ನು ಬರೆದು ಜನರಿಗೆ ಪ್ರಚಾರ ಮಾಡಿದವರು. ಜಲ ಸಂರಕ್ಷಣೆಗಾಗಿ ಎರಡು ಒಂದು ವಿಶೇಷವಾಗಿರುವಂಥ ರೆಕಾರ್ಡ್ಗಳನ್ನು ಮಾಡಿರುವಂಥವ್ರು. ಅದರ ಜೊತೆಗೆ ಜನರಿಗೆ ಜಲ ಮತ್ತು ಸಾವಯವ ಕೃಷಿ ಬಗ್ಗೆ ಪ್ರಚಾರ ಮಾಡಬೇಕು ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡಿ ಸುಮಾರು 800 ವಿಡಿಯೋಗಳನ್ನು ಜನರಿಗೋಸ್ಕರ ಮಾಡಿ ಹಂಚಿದಂಥ ಒಬ್ಬರು ಸ್ಪೆಷಲ್ ವ್ಯಕ್ತಿನ ಮಾತಾಡೋದಕ್ಕೋಸ್ಕರ ನಾನು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮಕ್ಕೆ ಬಂದಿದ್ದೇನೆ. ನೈಸರ್ಗಿಕ ಕೃಷಿಕರು ಹಾಗೆ ಜಲ ಮರುಪೂರಣ ಮಾಡುವಂಥ ಸ್ಪೆಷಲಿಸ್ಟ್ ಆಗಿರುವಂಥ ಡೇವಿಡ್ ಜಿಮ್ಮಿ ಕೊಕ್ಕಡವರ ಮನೆಗೆ ಬಂದಿದ್ದೇನೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೀವಿ, ಫೈನ್, thank you sir. ನೀವು ಹೇಗಿದ್ದೀರಾ?
ಆರಾಮ,
ಓಕೆ, ನಿಮ್ಮ ಚಾನಲ್ಗಳೆಲ್ಲ ತುಂಬಾ ನಾವು ನೋಡ್ತೇವೆ, ತುಂಬಾ ಸಂತೋಷದ ವಿಚಾರ. ಜೊತೆಗೆ ನಿಮ್ಮ ವಾಯ್ಸ್ ಕೂಡ ನಮಗೆ ತುಂಬಾ ಸದಾ ಒಂದು ನೆನಪಿರುವಂತ ಒಂದು ಶುದ್ಧ ಸುಂದರವಾದಂತಹ ವಾಯ್ಸ್. ಹಾಗೆ ನಿಮ್ಮ ಚಾನಲ್ ವಿಚಾರಗಳು ಕೂಡ ನಾವು ತುಂಬಾ ನೋಡ್ತಾ ಇರ್ತೀವಿ ಆಗಾಗ. ನಮ್ಮ ಮನೆಗೆ ಬಂದಿದ್ದೀರಾ, ನಿಮಗೆ ಸ್ವಾಗತ, ಸಂತೋಷ.
ಧನ್ಯವಾದಗಳು ಸರ್.
ನಮ್ದು ಕಮಿಟ್ಮೆಂಟ್ ಇರುವಂತದ್ದು ಕೃಷಿಯದ್ದು ಪ್ರತಿದಿನ ನಾವು ವಿಡಿಯೋ ಹಾಕ್ತೀವಿ. ಆದ್ರೆ ನೀರು ಮತ್ತು ಪರಿಸರ ಅಂತ ಹೇಳಿದಾಗ ನಾವು ಗಡಿಗಳನ್ನೆಲ್ಲ ದಾಟಿ ಎಲ್ಲಿ ಬೇಕಾದ್ರೂ ಹೋಗಿ ಜನರಿಗೆ ಕಂಟೆಂಟ್ ಕೊಡಬೇಕು ಅಂತ ಆಸೆ. ಇದನ್ನ ಎಷ್ಟು ಜನ ನೋಡ್ತಾರೆ ಅಂತ ನಮ್ಗೆ ಮ್ಯಾಟರ್ ಅಲ್ಲ, ಆದ್ರೆ ನಾವು ಕೊಡ್ಬೇಕು, ಒಳ್ಳೇದನ್ನು ಜನರಿಗೆ ಕೊಡ್ಲಿಕ್ಕೆ ಶುರು ಮಾಡ್ಬೇಕು. ಆಗ ಯಾರಿಗಾದ್ರೂ ಒಬ್ರಿಗೆ ಉಪಯೋಗ ಆಗತ್ತೆ ಅಂತ. ಆ ರೀತಿ ನಾನು ತುಂಬಾ ಜಲದ ಕಂಟೆಂಟ್ಗಳನ್ನ ಹಾಕಿದ್ದೆ ನಮ್ಮ ಚಾನಲ್, ನೀವು ನೋಡಿದಿರಿ ತುಂಬಾ ಕಡೆ. ಆದ್ರೆ ಇವತ್ತು ನನಗೆ ಎಲ್ಲ ಪ್ಯಾಕೇಜ್ಗಳು ಒಂದೇ ಜಾಗದಲ್ಲಿ, ಈಗ ಬೋರ್ವೆಲ್ ಇಲ್ಲದಿರುವವರು ಕೂಡ ಹೇಗೆ ಜಲ ಮರುಪೂರಣ ಮಾಡಬಹುದು ಅನ್ನುವಂತ ಒಂದು ಡೆಮೋ ನೀವು ತೋರಿಸ್ತಿರುವಂತದ್ದು.
ಇದು ನೀವು ನೋಡ್ತಾ ಇದ್ದೀರಾ, ಇದು ನಮ್ಮ ಪ್ರಾರಂಭದ ಒಂದು ವ್ಯವಸ್ಥೆ, ಮೊದಲಿನ ಒಂದು system. Roof top rain water harvesting ಅನ್ನ ನಾವು ಮಾಡಿದ್ದೇವೆ. ಮನೆಯ ಚಾವಣಿಯ ಮಳೆ ನೀರನ್ನು ಕೊಯ್ಲು ಮಾಡಿ ಬಾವಿಗೆ ನಮ್ಮ ಈ ಫಿಲ್ಟರ್ನ ಮೂಲಕ ಇಂಗಿಸುವಂತಹದ್ದು ನಮ್ಮ ಮೊದಲ ವ್ಯವಸ್ಥೆ. ಇದು ಮಾಸ್ಟರ್ ಪ್ರಾಡಕ್ಟ್ ಹೌದು, ಮಾಸ್ಟರ್ ಪ್ರಾಜೆಕ್ಟ್ ಹೌದು. ಇದು ಒಂದು ನಾವೇ ಒಂದು ಇನೋವೇಷನ್ ಮಾಡಿರುವಂತಹ ಒಂದು ಸರಳವಾದ, ಸುಂದರವಾದ, ಕಡಿಮೆ ಖರ್ಚಿನ ಸರಳವಾದ ಫಿಲ್ಟರ್. ಇದು ಇಲ್ಲದಿದ್ದರೆ ನಮ್ಗೆ ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ಮಳೆ ನೀರು ಮತ್ತೆ ಜಲ ಸಂರಕ್ಷಣೆಯ ಹಿಂದುಳಿಯಲಿಕ್ಕೆ ಕಾರಣ ಇಂತಹ ಸರಳವಾದ, ಸುಲಭವಾದ ಈ ಉಪಕರಣಗಳ ಒಂದು ಕೊರತೆಯು ಕೂಡ ಅದಕ್ಕೆ ಒಂದು ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂತ ಹೇಳಿದ್ರೆ, ಈಗ ಮಳೆ ನೀರು ಕೊಯ್ಲು ಮಾಡ್ಲಿಕ್ಕೆ ಎಷ್ಟು ಜನಗಳು ಕೇಳುವಂಥದ್ದು ಮೊದಲ ಪ್ರಶ್ನೆ, ಒಂದು ನೀರು ಆಗ್ತದ ಮಾಡಿದ್ರೆ, ಎರಡನೇದು ಎಷ್ಟು ಖರ್ಚಾಗ್ತದೆ, ಇದೆರಡು ಬಹಳ ಮುಖ್ಯವಾಗ್ತದೆ. ಹಾಗಾಗಿ ನಮ್ಮ ಈ ವ್ಯವಸ್ಥೆಯನ್ನ ಮಾಡಿಕೊಳ್ಳಲಿಕ್ಕೆ ತುಂಬಾ ಸುಲಭ ಇದೆ. ಈ ರೀತಿಯ ಅಂಬೆಗಳನ್ನ ಅಳವಡಿಸ್ಕೊಂಡ್ರೆ ಸಾಕಾಗ್ತದೆ. ಅದನ್ನ ಆ ರೀತಿ ಅಳವಡಿಸಿ, ಇದು ನಮ್ಮ ಸ್ವಲ್ಪ ಹಳೆ ಮನೆ ಆಗಿರೋದ್ರಿಂದ ಇದರ ಚಾವಣಿ ಸ್ವಲ್ಪ ಏರು ತಗ್ಗುಗಳಿದೆ, ಅದಕ್ಕೆ ಈ ರೀತಿಯ ವ್ಯವಸ್ಥೆ ನಾವು ಮಾಡಿಕೊಳ್ಬೇಕಾಗ್ತದೆ. ಈಗ ಇರುವಂತಹ ಮನೆಗಳೆಲ್ಲ ಒಳ್ಳೆಯ ಒಳ್ಳೆಯ ಮನೆಗಳು, ಮತ್ತೆ ಅದರ ಒಂದು ಪೈಪಿನ ವ್ಯವಸ್ಥೆ ಕರೆಕ್ಟ್ ಆಗಿ ಇರ್ತದೆ. ಹಾಗಾಗಿ ಇದನ್ನ ಇಷ್ಟು ಮಾಡಿಕೊಳ್ಬೇಕಾಗಿಲ್ಲ. ಇದಕ್ಕಿಂತ ತುಂಬಾ ತುಂಬಾ ಅಂತ ಹೇಳಿದ್ರೆ ಇದನ್ನ ಈ ಸೆಟ್ ಇದು ಫಿಕ್ಸ್ ಮಾಡ್ಲಿಕ್ಕೆ ತುಂಬಾ ಸುಲಭ. ಇದೆಲ್ಲ ನಾವು ಮಾಡಿಕೊಂಡಿರೋದು. ಇದಕ್ಕೆ ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಮಾಡಿಕೊಳ್ಳುವಾಗ ತುಂಬಾ ಸುಲಭವಾಗಿ ಮಾಡಿಕೊಳ್ಬೋದು. ಈ ರೀತಿ ಮಾಡಿಕೊಂಡು ನಾವು ಬಾವಿಗೆ ಇಂಗಿಸ್ಬೋದು, ಬೋರ್ವೆಲ್ಗಳಿಗೆ ಇಂಗಿಸ್ಕೊಳ್ಬೋದು, ಅಥವಾ ಇಂಗು ಗುಂಡಿಗಳಿಗೆ ಇಂಗಿಸ್ಕೊಳ್ಬೋದು, ಅಥವಾ ನಾವು ಬಳಕೆ ಮಾಡಿಕೊಳ್ಬೋದು. ಇದನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕು.
ಈಗ ಇಲ್ಲಿ ಈಗ ನೀರು ಬರ್ತದಲ್ಲ, ಇದನ್ನ ನೇರ ಇಲ್ಲಿಗೆ ಬಿಡ್ಬೋದಲ್ಲ?
ಹೌದು.
ಇದೇನಿದು ಇನ್ನೊಂದು ಕೆಳಗೆ ಬಂದಿದಲ್ಲ ಇದು?
ಇದು ಅನ್ನುವಂತ ಇದು ಬಹಳ ಮುಖ್ಯ ವಿಷಯ ಅಂತ ಹೇಳಿದ್ರೆ, ಇದು ಒಂದು ಫ್ಲಶ್ ಔಟ್ ಪಾಯಿಂಟ್ ಅಂತ ಹೇಳಿ ನಮ್ಮಲ್ಲಿ ಇರುವಂತಹ ಪ್ರತಿಯೊಂದು ಗಾಡಿಗಳು ಸೈಲೆನ್ಸರ್ ಹೊಗೆ ಹೋಗ್ಲಿಕ್ಕೆ ಹೊರಗಡೆ ಇರ್ತದೆ ಹೆಚ್ಚಿನ ಅಂಶ.
ಹಾ ಹಾ
ಹಾಗೆ ವೇಸ್ಟ್ ಅನ್ನ ಹೊರಗಡೆ ತಳ್ಳಲಿಕ್ಕೆ ಅಂತ ಹೇಳಿ ಒಂದು ಇಟ್ಟಿರುವಂತಹ ಫ್ಲಶ್ ಔಟ್ ಪಾಯಿಂಟ್ ಅಂತ.
ಹೌದು. ಹಾ
ಸಾಮಾನ್ಯವಾಗಿ ಮಳೆ ನೀರಿನ ಜೊತೆಗೆ ಕಲ್ಲು, ಕೆಲವೊಮ್ಮೆ ಮಣ್ಣುಗಳು, ಕಸಗಡ್ಡೆಗಳು, ಮರದ ತುಂಡು ಸಣ್ಣ ಸಣ್ಣ ಬರ್ತದೆ, ಗಟ್ಟಿ ಇರುವಂತಹ ಪುಡಿಗಳು ಬರ್ತದೆ.
ಹಾ ಹಾ
ಮತ್ತೆ ಅದನ್ನು ನಾವು ಇಲ್ಲಿ ಈ ರೀತಿ ವ್ಯವಸ್ಥೆ ಮಾಡಿಕೊಂಡಾಗ ಇಲ್ಲಿ ನಾವು ತಡೀತದೆ.
ಹಾ ಹಾ
ಅದನ್ನ ಇಲ್ಲಿ ತಡೆದು ತುಂಬಿದಾಗ ಅದೆಲ್ಲ ಕೆಳಗೆ ಬರ್ತದೆ, ಮತ್ತೆ ಒಳ್ಳೆ ನೀರು ಬಂದ್ರೆ ಮೇಲೆ ಹೋಗ್ತದೆ.
ಹಾ ನೋಡಿ, ಅದ್ರಲ್ಲಿ ತುಂಬಿದೆ ನೋಡುವ ಏನಾದ್ರು ಓಪನ್ ಮಾಡಿ ನೋಡು.
ಹೌದು, ನೋಡು ಜಸ್ಟ್ ಸ್ವಲ್ಪ ಈ ಕಡೆ ಬರ್ಬೇಕು.
ಹೌದು ಹೌದು.
ಓಕೆ, ನಾವು ನೋಡ್ಬೋದು. ಈಗ ನಾವು ನಾನು ಲೈವ್ ಆಗಿ ತೋರಿಸ್ತೇನೆ. ಇದರಲ್ಲಿ ಎಲೆಗಳಿರ್ಬೋದು, ಕಸ ಇರ್ಬೋದು, ಕಡ್ಡಿಗಳಿರ್ಬೋದು, ಎಲ್ಲ ಹೇಗೆ ಬರ್ತದೆ ನೋಡುವ.
ಹಾ, ಏನಾದ್ರೂ ರೈಟ್.
ನಿಧಾನವಾಗಿ ತೆಗಿಬೇಕು, ಒಮ್ಮೆ ತೆಗಿಬಾರ್ದು.
ಓ ಓ ಹಾ, ಅಂದ್ರೆ ಅಷ್ಟು ಒಂದು ಅಡಿಯಲ್ಲಿ ತುಂಬಿತ್ತಲ್ಲ.
ನೋಡಿ. ಹೌದು, ಅದು ಇಲ್ಲಿ ಬಂದು ಸಂಗ್ರಹಣೆ ಈಗ ಕಡಿಮೆ ಇದೆ. ಇದು ನಾವು ಡೈಲಿ ಓಪನ್ ಮಾಡೋದ್ರಿಂದ ಮೊನ್ನೆ ಎಲ್ಲ ಸ್ವಲ್ಪ ಪುಡಿ ಜಾಸ್ತಿ ಇತ್ತು.
ಕರೆಕ್ಟ್ ಕರೆಕ್ಟ್. ಹಾ ಹಾ
ಹಂಚಿನ ಮೇಲೆ ಒಂದು ಪಾಚಿ ಪುಡಿ ಇರ್ತದೆ, ಮತ್ತೆ ಒಮ್ಮೆ ಕಲ್ಲು ಬರ್ತದೆ, ಮರದ ತುಂಡುಗಳು ಬರ್ತದೆ.
ಹಾ
ಅದನ್ನ ಇಲ್ಲಿ ಸಂಗ್ರಹ ಇದಕ್ಕೆ ಸುಲಭ ಆಗ್ತದೆ.
ಹಾ
ಕೆಲವು ಜನ ಫಿಲ್ಟರ್ ಮಾಡಿದ್ದಾರೆ, ಕೊಯ್ಲು ಮಾಡಿದ್ದಾರೆ, ಫಿಲ್ಟರ್ ಇಲ್ಲ ಏನು ಡೈರೆಕ್ಟ್ ಮನೆಗೆ ಬಾವಿಗೆ ಬಿಟ್ಟಿದ್ದವರು ತುಂಬಾ ಉದಾಹರಣೆಗಳು.
Correct correct correct.
ಹಾಗೆ ಸಮಸ್ಯೆಗಳೇನು ಹೌದು ಇಲ್ಲಿ ಆಗ್ತದೆ.
ಹಾ ಹಾ, ಇಲ್ಲಿ ಒಂದು ರೌಂಡ್ ಫಿಲ್ಟರ್ ಆಗುತ್ತೆ ಪುನಃ. ಈ ಹರಿಪೆ ತೆಗೀರಿ ನೋಡೋದು.
ಇದು ನೋಡಿ, ಇದು ನೋಡಿ, ಇದು ನಮ್ಮ ಸ್ಟೈನರ್.
ಓ, ಇದು ಬಕೆಟ್ ನ ತೂತು ಮಾಡಿರೋದಲ್ಲ.
ಇದು ನೋಡಿ ಬಕೆಟ್. ಹೌದು, ಬಕೆಟ್ ಅನ್ನ ನಾವು ತೂತು ಮಾಡಿದ್ದೇವೆ.
ಓ, ಇದು ಯಾರಿಗಾದ್ರೂ ಬೇಕಾದ್ರೆ ಸಿಗತ್ತೆ ಸರ್ ಇದು?
ಇದು ಅದರ ಖಂಡಿತ ನಾವು ಜನಗಳಿಗೆ ಯಾರಿಗೆ ಆಸಕ್ತಿ ಇದೆ, ಆಸಕ್ತಿ ಇರೋರಿಗೆ ಮಾತ್ರ ಕೊಡ್ತೇವೆ, ಎಲ್ಲರಿಗೆ ಕೊಡುವುದಿಲ್ಲ.
ಹಾ,
ಯಾಕಂತ ಹೇಳಿ ಕೆಲವರಿಗೆಲ್ಲ ಕೊಟ್ಟು ಅವ್ರು ತಗೊಂಡಾಗ ಅರ್ಧ ಮಾಡಿ ಅರ್ಧ ಬಿಟ್ಟು, ಕೆಲವರು ಅದರಲ್ಲಿ ಈರುಳ್ಳಿ ಎಲ್ಲ ಇಟ್ಟುಕೊಂಡು ಮನೆ ಇಟ್ಕೊಂಡಿದ್ದಾರೆ, ಅಂತವರಿಗೆ ಕೊಡು.
ಹೌದು ಹೌದು. ಹಾ,
ಆಸಕ್ತಿ ಇರೋರಿಗೆ ಮಾತ್ರ ಸ್ವಲ್ಪ ಇಂಟರ್ವ್ಯೂ ಮಾಡಿ ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ಕೊಟ್ಟರೆ ಅದರ ಒಂದು ಮೌಲ್ಯ ಬರಬೇಕು, ಅದನ್ನ ಬಳಸಬೇಕು, ಅದನ್ನ ಅವ್ರಿಗೆ ಪ್ರಯೋಜನ ಆಗ್ಬೇಕು.
ಕರೆಕ್ಟ್. ಹೌದು, ಕರೆಕ್ಟ್.
ಇದು ತುಂಬಾ ಆಳವಾದ ಬಾವಿ, ತುಂಬಾ ಹಳೆಯ ಬಾವಿ.
ಹಾ ಹಾ
ಮತ್ತೆ ನಮ್ಮದು ಈ ಎತ್ತರ ಪ್ರದೇಶವಾಗಿರೋದ್ರಿಂದ ನೀರಿನ ಸಮಸ್ಯೆ ಬಹಳ ಒಂದು ಕಾಲದಲ್ಲಿ ಬಹಳ ಇದೆ, ಹೆಚ್ಚಿನ ಅಂಶ ಎಲ್ಲ ಕಡೆ ಇದೆ ನೋಡಿ.
ಹಾ ಹಾ ಹಾ
ಹೀಗೆ ಬಂದು ಬರ್ತದೆ ಇಲ್ಲಿಗೆ. ಅಲ್ಲಿ ಇದು ನಮ್ಮ ಒಂದು ಎಲ್ಬೋ, ಅಲ್ಲಿ ನೋಡಿ, ಅಲ್ಲಿ ಒಂದು ಎಲ್ಬೋ ಕೊಟ್ಟು ಅದನ್ನ ಒಳಭಾಗಕ್ಕೆ ತಗೊಂಡು ಬಂದಿದ್ದೇವೆ ನೋಡಿ.
ಹಾ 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 ಹಾ
ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಳಭಾಗದಲ್ಲಿ ನಾವು ಈ ರೀತಿಯ ಒಂದು ತಕೊಂಡು ಬಂದು ಒಂದು ಪೈಪನ್ನು ಹಾಕಿದ್ದೇವೆ ನೋಡಿ ಬಾವಿ ಒಳಗಡೆ.
ಹಾ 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 ಹಾ
ಬಹುಶಃ ಇಷ್ಟು ಮೇಲೆ ನೀರು ಬರುವುದು ಇದೇ ಸಾಲ ಇಷ್ಟು ಮೇಲೆ ಬಂದಿರುವಂತಹದ್ದು.
ಹಾ
ಒಳಗಡೆ ಆ ಕಡೆ ಬಾವುಲಿಗಳೆಲ್ಲ ಇದೆ, ಸಮಸ್ಯೆ ಇಲ್ಲ, ಅವುಗಳು ಕೂಡ ಜೀವಿ ಬದುಕೊಳ್ಳಿ ನಮ್ಮೊಟ್ಟಿಗೆ.
ಹಾ. ಹೌದೌದೌದು.
ಹೌದು ನೋಡಿ, ಹೌದು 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 ಬರ್ತದೆ.
ಭರ್ಜರಿ ಮಳೆಗಾಲ ಇವತ್ತಿಗೆ ಸ್ವಲ್ಪ ಬಿಟ್ಟಿದೆ, ಬಿಟ್ರೆ ಇಲ್ಲ ದಿನಕ್ಕೆ ಭಾರಿ ಮಳೆ ಹೊಡಿತದೆ. ಆದ್ರೆ ನೀರು ಯಾಕೆ ಮೇಲೆ ಬರಲಿಲ್ಲ ಇಲ್ಲಿ? ಇನ್ನು
ಅಂದ್ರೆ ಇದು ನೀರು ಅಷ್ಟು ಹಿಡಿದು ತಗೊಳ್ದೆ ಇಟ್ಟುಕೊಳ್ತದೆ, ತಕ್ಕೊಳ್ತದೆ, ತಗೊಳ್ತದೆ.
ಇಟ್ಕೊಳ್ಳೋ ಸಾಮರ್ಥ್ಯ ಇರುವಂತದ್ದು. ಹಾ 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 ಹೌದು.
ಒಂದು ನಮ್ಮದು ತಗ್ಗು ಪ್ರದೇಶ, ಆ ಕಡೆ ತಗ್ಗು ಪ್ರದೇಶ, ಈ ಕಡೆ ಎತ್ತರ ಪ್ರದೇಶ. ಈ ಬಾವಿ ತುಂಬುವುದೇ ಇಲ್ಲ, ಎಷ್ಟು ನೀರು ಕೊಟ್ಟರು ತುಂಬುವುದಿಲ್ಲ.
ಹಾ ಹಾ ಹಾ
ಯಾಕಂದ್ರೆ ಇಷ್ಟು ನೀರು ಬೇರೆ ಬರುವುದಿಲ್ಲ.
ಹಾ
ಈ ಸಲ ಮಳೆ ಜಾಸ್ತಿ ಆಗಿರೋದ್ರ ಮಾತ್ರ ಈ ಮೇಲೆ ಬಂದಿದೆ.
ಹಾ
ಈಗ ಇಷ್ಟು ಇದ್ರ ಇನ್ನೊಂದು 2-3 ಪೈಪ್ ಮೇಲೆ ರಿಂಗ್ ಮೇಲೆ ಬರ್ಬೋದು, 2 ಬರ್ಬೋದು.
ಹಾ
ಮತ್ತೆ ಮಳೆ ಹೋದ ತಕ್ಷಣ ಕೆಳಗೆ ಹೋಗ್ತದೆ. ಆ ಕೆಳಗೆ ಹೋಗಿ ನಿಲ್ಲುವಂತದ್ದು ನಿಜವಾದ ಅಂತರ್ಜಲ ಈ ಪ್ರದೇಶದ ಜಲಮಟ್ಟ.
ಹಾ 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 ಅಲ್ಲ,
ಕಳೆದ ವರ್ಷ ನಮಗೆ 8 ಫೀಟ್ ಹತ್ರ ಇತ್ತು.
ಲಾಸ್ಟಿಗೆ.
ಅತಿ ಈ ಸಲ ಅದು ತುಂಬಾ ಹೆಚ್ಚು ನಮಗೆ.
ಹಾ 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 ಹಾ
ಕಳೆದ ವರ್ಷ ನಮಗೆ 8 ಫೀಟ್ ನೀರಿತ್ತು, ಇಲ್ಲಾಂದ್ರೆ 6 ಫೀಟ್ ನೀರು ಇರ್ತಾ ಇತ್ತು ಯಾವಾಗಲೂ. ಅದು ಯಾವಾಗ ಅಂತ ಹೇಳಿದ್ರೆ ನಮಗೆ ಸಮಸ್ಯೆ ಅಂತ ಹೇಳಿದ್ರೆ ಮಾರ್ಚ್ ತಿಂಗಳಲ್ಲಿ ನಮ್ಮ ನೀರು ಡ್ರೈ ಆಗ್ತಿತ್ತು ಮೊದಲು, 18 ವರ್ಷದ ಮೊದಲು.
ಹಾ ಕರೆಕ್ಟ್. ಹಾ
ಇದನ್ನ ಮಾಡ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ 18 ವರ್ಷಗಳ ಹಿಂದೆ ನಮಗೆ ತುಂಬಾ ಸಮಸ್ಯೆ ಆಗ್ತಿತ್ತು.
ಹಾ
ಈ ಮಾರ್ಚ್ ತಿಂಗಳಲ್ಲಿ ನಮ್ಮ ಬಾವಿಯಲ್ಲಿ ನೀರು ಡ್ರೈ ಆಗ್ತಿತ್ತು.
ಕರೆಕ್ಟ್. ಹಾ
ಆಗ ನಾವು ಆಲೋಚನೆ ಮಾಡಿ ತುಂಬಾ ಹುಡುಕಿ ತುಂಬಾ ಪುಸ್ತಕಗಳನ್ನ ಓದಿ ಜನರನ್ನ ಭೇಟಿ ಮಾಡಿ ಈ ರೀತಿ ವ್ಯವಸ್ಥೆಗಳನ್ನು ಫಿಲ್ಟರ್ ನಾವು ಮಾಡಿ ಈ ರೀತಿ ಮಾಡ್ಲಿಕ್ಕೆ ಪ್ರಾರಂಭ ಆದ ಮೇಲೆ ಆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ನಮಗೆ ನೀರಿನ ಸಮಸ್ಯೆ ಪರಿಹಾರ ಆಗಿದೆ.
ಹ್ಮ್.
ಮತ್ತು ಇದು
ಇದನ್ನು ನಾನು ಬೇರೆ ಬೇರೆ ಇಂಗ್ಲಿಷ್ ಪುಸ್ತಕದಲ್ಲಿ ನೋಡಿದ್ದೆ.
ಹೌದು
ಅದೇ ರೀತಿಯಲ್ಲಿ ಹೊರದೇಶದ ಕೆಲವು ಸಂಗತಿಗಳಲ್ಲಿ ನಾನು ನೋಡಿದ್ದೆ ಇದನ್ನು.
ಹೌದು
ಇಲ್ಲಿ ನಾನು ಮೊದಲ ಬಾರಿ ನೋಡ್ತಿರೋದು ಮರದಿಂದ ನೀರನ್ನು ನಿಮಗೆ ಉಪಯೋಗಿಸಬಹುದು ಅಂತ.
ಸರಿ, ಹೌದು
ಹೇಗೆ ಸೆಟ್ಟಿಂಗ್ ಮಾಡಿದ್ರಿ ಇದನ್ನು?
ಖಂಡಿತವಾಗ್ಲಿ ಇದು ನೋಡುವಾಗ ಸ್ವಲ್ಪ ವಿಚಿತ್ರ ಅನ್ಬೋದು.
ಹಾ
ಕೆಲವರು ಹೇಳ್ಬೋದು ಇವರಿಗೆ ಮಾಡೋದು ಬೇರೆ ಕೆಲಸ ಇದ್ರಲ್ಲಿ ಯಾಕೆ ಎಂತೂ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಇದು ನಾವು ಮಳೆ ಕೊಯ್ಲನ್ನು ಮಾಡಿ ಮಳೆ ನೀರನ್ನು ಬಳಸ್ಕೊಳ್ಳಿಕ್ಕೆ ಮರವನ್ನು ಕೂಡ ಬಳಸ್ಕೊಳ್ಬೋದು.
ಹಾ ಹಾ
ಯಾಕಂದ್ರೆ ನಮ್ಮ ಯಾವುದು ನಾವು ಬಿಡುವುದಿಲ್ಲ. ನಮ್ಮ ಕಣ್ಣಿಗೆ ಕಾಣುವಂತ ಯಾವುದೇ ವ್ಯಕ್ತಿ ಅಥವಾ ಮರ ಗಿಡ ಯಾವುದನ್ನು ಕೂಡ ನಾವು ಎಲ್ಲದರಲ್ಲೂ ಕೂಡ ನಾವು ಮಳೆ ನೀರನ್ನು ಮಾಡ್ತೇವೆ. ಇದು ನೋಡಿ, ಇದು ಮರದಿಂದ ಕೂಡ ನಾವು ಮಳೆ ನೀರನ್ನು ಈ ರೀತಿ ಮಾಡಿಕೊಂಡು ಇಂಗಿಸಿಕೊಳ್ಳಬಹುದು.
ಹಾ
ಇದು ಈ ರೀತಿ ಮಾಡುವುದರಿಂದ ನಮ್ಗೆ ಅರ್ಜೆಂಟಿಗೆ ನಮ್ಗೆ ಎಲ್ಲಿ ಏನು ವ್ಯವಸ್ಥೆಗಳಲ್ಲಿ ನೀರಿಲ್ಲ, ಆವಾಗ ನಾವು ಈ ರೀತಿ ಮಾಡಿಕೊಂಡು ನಮಗೆ ಬೇಕಾದ ಅರ್ಜೆಂಟಿಗೆ ನೀರು ಪಡ್ಕೊಳ್ಬೋದು.
ಹಾ ಹಾ
ಇದೆಲ್ಲ ಬೇಡ, ಇದೆಲ್ಲ ಇಷ್ಟು ಮಾತ್ರ ಮಾಡಿ ಕೆಳಗೊಂದು ಪಾಟ್ ನಮಗೆ ಬೇಕಾದಷ್ಟು ನೀರಾಯ್ತು, ತುಂಬಾ ಸುಲಭ.
ಅಲ್ಲ, ಕರೆಕ್ಟ್ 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 ಕರೆಕ್ಟ್.
ಇನ್ನು ದೊಡ್ಡ ಪಾತ್ರೆ ಆದ್ರೆ ಆ ಪಾತ್ರೆ ಹೊರಗಡೆ ಅದರ ಮೇಲೆ ಒಂದು ಬಟ್ಟೆ ಕಟ್ಟಿಟ್ರೆ ಆಯ್ತು, ನೀರಾಯ್ತು ನಮಗೆ
ಹೌದು ಹೌದು. ನೀವು ಯಾವುದೋ ಒಂದು ಟ್ರಕ್ಕಿಂಗ್ ಹೋಗುವಾಗ ಒಂದು ಸಣ್ಣದು ನೀರು ಇಟ್ಕೊಂಡ್ರೆ ಸಾಕು ಒಂದು ಗೋಣಿ ಅಲ್ಲ?
ಸಾಕಾಗ್ತದೆ. ದೊಡ್ಡ ವಿಷಯ ಏನೋ ಇದು ರಾಕೆಟ್ ಸೈನ್ಸ್ ಅಲ್ಲ, ತುಂಬಾ ಸರಳ ಇದೆ.
ಕರೆಕ್ಟ್ ಕರೆಕ್ಟ್. ಹೌದು.
ಈ ರೀತಿ ಮಾಡಿಕೊಂಡ್ರೆ ಆಯ್ತು. ಅಥವಾ ಈ ಸುಮ್ಮನೆ ಒಂದು ಸಣ್ಣ ಸರಳ ವಿಷಯ ಇದು ಶಾಲೆಯ ಮಕ್ಕಳು ಬರುವಾಗ ಅವರಿಗೆ ತುಂಬಾ ಖುಷಿ ಆಗ್ತದೆ.
ಹಾ ಹೌದು, ಇದನ್ನು ನೋಡುವಾಗ ಕರೆಕ್ಟ್ ಕರೆಕ್ಟ್.
ಇದನ್ನು ನೋಡುವ ಪ್ರಾಜೆಕ್ಟ್ ನೋಡುವ ಒಂದು ಆಕರ್ಷಣೆ ಇದೆ ಅವರಿಗೆ.
ಹೌದು,
ಬೇರೆ ಎಂತೆಂಥ ಪ್ರಾಜೆಕ್ಟ್ ಅದಲ್ಲೇ ನೋಡುದು, ಅವರೆಲ್ಲ ಇದನ್ನೇ ನೋಡುದು ಇದನ್ನ ನೋಡ್ತಾರೆ, ಒಂದು ಆಡ್ತಾರೆ.
ಅದು ದೊಡ್ಡ ವಿಚಾರ ಅಲ್ಲ. ಹೌದು.
ಮತ್ತೆ ಇದ್ರಲ್ಲಿ ಒಂದು ವಿಷಯ ಉಂಟು, ಇದು ಮರ ಕೂಡ ಕಡಿಮೆ ಏನಿಲ್ಲ, ನಮ್ಮ ಮನೆಯ ಮುಕ್ಕಾಲು ಭಾಗದಷ್ಟು ಮೇಲ್ಭಾಗ ನೋಡಿ, ಅದರ ಮೇಲ್ಭಾಗ ನಮ್ಮ ಮನೆಯ ಒಂದು ಮುಕ್ಕಾಲು ಭಾಗದಷ್ಟು ಉಂಟು.
ಹಾ, ಹೌದು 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 ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೋಡ್ಲಿಕ್ಕೆ ಇಲ್ಲಿ ಕಾಂಡ ಸಣ್ಣದಾದ್ರೂ ಕೂಡ ಮೇಲ್ಭಾಗ ತುಂಬಾ ದೊಡ್ಡದಿದೆ.
ಹೌದು, Correct correct.
ಮತ್ತೆ ಇನ್ನೂ ಒಂದು ಔಷಧಿಯ ಗುಣ ಇರುವಂತಹ ಮರಗಳಾದರೆ ಔಷಧ ಮರ, ಬೇವಿನ ಮರ, ಅಶೋಕ, ಬೇರೆ ಮರ, ಆ ನೀರಿನ ಅಂಶ ಇರ್ತದೆ ನಮ್ಮಲ್ಲಿ, ಔಷಧಿ ಗುಣ ಬರ್ತದೆ.
ಹಾ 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 ಅಲ್ವಾ?
ಹೌದು ಹೌದು,
ಈಗ ಇದನ್ನೆಲ್ಲ ನೋಡುವಾಗ ಪರ್ಬುಲಾಗಿ ಮರಲು ಅಂತ ಯಾರು ಹೇಳಿಲ್ವಾ?
ಖಂಡಿತ ಹೇಳಿದ್ದಾರೆ. ಅದು ಹೇಳುವುದ್ರಲ್ಲಿ ಏನು ಕಡಿಮೆ, ಜನಗಳು ಹೇಳಿ ಹೇಳಿ ನಮ್ಮನ್ನ ಅದುಂಟು, ನಮ್ಮನ್ನ ಒಂದು ಹೇಳ್ಬೇಕಂತ ನಮ್ಮನ್ನ ಡಿಮೋಟಿವೇಟ್ ಮಾಡಿದ್ದಾರೆ.
ಹಾ,
ಎಲ್ಲಿವರೆಗೆ ಬೇಜಾರಾಗ್ಬಿಟ್ಟು ಮನೆಯಲ್ಲಿ ಕೂಡ ತುಂಬಾ ಬೇಜಾರು ತಿಂದಿದ್ದೀವಿ.
ಹೌದಲ್ಲ?
ಓಹೋ, ಜನಗಳು ಹೇಗೆ ಅಂತ ಹೇಳಿದ್ರೆ ನಮ್ಮನ್ನ ಒಂದು ಪ್ರಾರಂಭದಲ್ಲಿ ನನಗೆ ಜನಗಳು ತುಂಬಾ ನಗಾಡಿದ್ದಾರೆ, ತುಂಬಾ ಎಲ್ಲಿ ಬಂದುಬಿಟ್ಟು ಗೋವಿಂದ ಜನ ಅಂತ ಹೇಳಿದ್ದಾರೆ, ಆಸೆ ಮಾಡಿದ್ದಾರೆ.
ಹಾ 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 ಹಾ
ನಾನು ಈ ಬಾವಿಯನ್ನ ಇದು ಮತ್ತು ಇದು ಅಂದ್ರೆ ಜನಗಳಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ.
ಹಾ
ಯಾಕಂದ್ರೆ ಹಿಂದೆ ನಾನು ಓದಿದ್ದು ಮೋಟಿವೇಶನ್ ಹಿಂದೆ ಹೋದೆ, ಈ ಏರೋಪ್ಲೇನ್ ಮಾಡುವ ಜನಗಳು ಮಾತಾಡುವ ಜನಗಳು ನಗಾಡಿರಂತೆ, ಇವನಿಗೆ ದಾರಿ ಇಲ್ಲ ಅಂತ ಏರೋಪ್ಲೇನ್ ಆಕಾಶದಲ್ಲಿ ಆಡ್ತಾರೆ ಅಂತ ಹೇಳಿ.
ಹಾ ಹಾ ಹಾ
ಅದಕ್ಕೆ ಅದು ಮೈಂಡ್ ಇಟ್ಕೊಂಡು ಕೆಲಸ ಮಾಡೋದು. ಯಾಕಂದ್ರೆ ಯಾವೇ ಕೆಲಸ ಮಾಡುವಾಗ ನಮ್ಮನ್ನ ಕ್ರಿಟಿಸೈಸ್ ಮಾಡೋ ಇರ್ತಾರೆ, ಟೀಕೆ ಮಾಡಿ, ಅದು ಸಹಜ.
ಕರೆಕ್ಟ್.
ಹಾಗಾಗಿ ಪ್ರಾರಂಭ ದಿನಗಳು ಬಹಳ ಒಂದು ಕೆಟ್ಟದ್ದು ಮತ್ತೆ ಒಳ್ಳೆಯ ಸವಿ ನೆನಪುಗಳು ಹೇಳಿ ಸಾಧ್ಯ ಇಲ್ಲ.
ಹೌದು.
ಬಟ್ ನಂತರ ದಿನಗಳು ತುಂಬಾ ಸೂಪರ್ ಆಗಿ ಇದ್ರ ಮೇಲೆವರೆಗೆ ಬರುತ್ತೆ.
ಹಾ
ಒಮ್ಮೊಮ್ಮೆ ತುಂಬಾ ಜೋರು ಮಳೆ ಬಂದು ಸ್ವಲ್ಪ ನೀರು ಹೊರಗಡೆ ಹರಿದು ಹೋಗ್ತದೆ, ಓವರ್ಫ್ಲೋ ಆಗೋ ಸಾಧ್ಯತೆಗಳು ಇರ್ತದೆ ಒಮ್ಮೊಮ್ಮೆ ಇಲ್ಲೇ ಇರ್ತದೆ.
ಹಾ ಆದ್ರೆ ಹೆಚ್ಚಿನ ನೀರು ಇಲ್ಲೇ ನಿಲ್ತದೆ.
ಯಾಕಂತ ಹೇಳಿ ಒಂದು ಜೋರು ಮಳೆ ಬರುವಾಗ ಇಲ್ಲಿ ಸ್ಟಾಕ್.
ಹಾ, ಈ ರೀತಿ ನಿಮ್ಮ ಭೂಮಿಯನ್ನೇ ಪ್ರಯೋಗಶಾಲೆ ಮಾಡಿರೋದು ಅದು ದೊಡ್ಡ ವಿಚಾರ.
ಹೌದು ಹೌದು ಹೌದು, ಖಂಡಿತ ಖಂಡಿತ, ಹೌದು ಹೌದು
ಯಾಕಂದ್ರೆ ಇದು ಎಷ್ಟೋ ಜನರಿಗೆ ನೋಡ್ಲಿಕ್ಕೆ, ಈಗ ನೀವು ವಿದ್ಯಾರ್ಥಿಗಳು ಹೇಳಿದಿರಿ, ಮುಂದಿನ ಭವಿಷ್ಯದ ಪ್ರಜೆಗಳದು, ಅವ್ರಿಗೆಲ್ಲರಿಗೂ ಕೂಡ ಒಂದು ಅವಕಾಶ.
ಹೌದು, ಖಂಡಿತ
ಇದೊಂದು ನಂಗೆ ನೀವಾಗ ತೋರಿಸಿದಾಗ ಆಶ್ಚರ್ಯ ಆಯ್ತು. ಈ ರೀತಿ ಕೂಡ PM Kisan ಇಂಗು ಬಾವಿ ಅಂತ ಹೇಳಿ ಏನು ಕಾನ್ಸೆಪ್ಟ್ ಅಲ್ಲಿ ಇದು ಮಾಡಿರೋದು?
ಹೌದು ಹೌದು ಹೌದು. ಹೌದು. ಅಂದ್ರೆ ಇದು ಖಂಡಿತ ವಿಶೇಷವಾಗಿ ಒಂದು ವಿಶೇಷ, ಖಂಡಿತ ಇದು ವಿಶೇಷ. ಇದು ನಾವು ಮಾಡಿ 2-3 ವರ್ಷ ಆಯ್ತು ಅಷ್ಟೇ.
ಹ್ಮ್.
ಆದ್ರೆ ನನಗೆ ಒಂದು ಇಂಗು ಬಾವಿ ಮಾಡ್ಬೇಕನ್ನೋದು ಬಹಳ ಆಸೆ ಇತ್ತು ನೋಡಿ.
ಹಾ
ಹಾಗೆ ಇದೊಂದು ಇಂಗು ಬಾವಿ, ಇದು ಒಂದು ಇಂಗು ಬಾವಿ.
ಹಾ ಹಾ
ಇದರ ಒಂದು ಡೈಮೆನ್ಷನ್ ಅಂತ ಹೇಳಿದ್ರೆ ಒಂದು 6.5 ಅಡಿ ಆಳ ಇದೆ, 7.5 ಡಯ ಇದೆ.
ಹಾ ಹಾ
ಇದರಲ್ಲಿ ಒಂದು 8,000 ಲೀಟರ್ ಹಿಡಿತದೆ ನೀರು, ಫುಲ್ ಆದ್ರೆ ಹಿಡಿತದೆ.
ಹಾ ಹಾ
ಹಾಗೆ ಇದಕ್ಕೆ ತಗುಲಿದಂತ ವೆಚ್ಚ ಒಂದು 12,000 ರೂಪಾಯಿ ಹತ್ತತ್ರ ಆಗಿದೆ.
ಹಾ
ಅದಕ್ಕೆ ನಾವೇನ್ ಮಾಡಿದ್ರೆ PM Kisan ನಮಗೆ 2,000 ಕೊಡ್ತಾರೆ, ಒಂದು ವರ್ಷಕ್ಕೆ 6,000 ಕೊಡ್ತಾರೆ.
ಹಾ
ಆ 2 ವರ್ಷ ಹಣವನ್ನು ಸಂಗ್ರಹ ಮಾಡಿ ಇಟ್ಕೊಂಡು ಆ ಹಣದಲ್ಲಿ ಇದಕ್ಕೆ ನಾನು ಬಳಸಿಕೊಂಡಿದ್ದೇನೆ.
ಹಾ ಹಾ ಎಷ್ಟು ಖರ್ಚಾಗಿದೆ ಇದಕ್ಕೆ?
ಹಾಗಾಗಿ ಇದಕ್ಕೆ 12,000ಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ, ಹೆಚ್ಚು ಕಡಿಮೆ ಸ್ವಲ್ಪ ಆಚೆ ಆಚೆ ಆಗಿದೆ.
ಹಾ ಹಾ
ಎಕ್ಸಾಕ್ಟ್ ಹೇಳಲಿಕ್ಕೆ ಅದು ಸ್ವಲ್ಪ, ಯಾಕಂದ್ರೆ ನಾವು ಕಲ್ಲೆಲ್ಲ ಕಟ್ಟಿ ಮಾಡಿದ್ದೇವೆ, ಕಲ್ಲು ಕಟ್ಟಿದ್ದೇವೆ ಇದಕ್ಕೆ ನೋಡಿ.
ಹಾ ಹಾ
ಇದು ಗೋಣಿ ಹಾಕಿದ್ದೇವೆ ಅಷ್ಟೇ, ಆದ್ರೆ ಇಲ್ಲಿ ಕಲ್ಲಿದೆ ನೋಡಿ, ಫುಲ್ ರೌಂಡ್ ಕಲ್ಲಿದೆ, ಕಲ್ಲು ಕಟ್ಟಿದ್ದೇವೆ.
ಹಾ ಹಾ ಅಲ್ವಾ?
ಯಾಕಂತ ಹೇಳಿದ್ರೆ ಮೇಲ್ಭಾಗದಿಂದ ಬಿದ್ದು ಒಂದು ಸುತ್ತಿನಲ್ಲಿ 33 5 ಕಲ್ಲೇನು ಉಂಟು ಅದರಲ್ಲಿ.
ಕರೆಕ್ಟ್. ಹಾ ಹಾ
ಹಾಗೆ ಕಲ್ಲು ಕಟ್ಟಿ ಸಿಮೆಂಟ್ ಹಾಕಿ ಒಂದು ಚಂದ ಮಾಡಿದ್ದೇವೆ. ಅದು ಕಾಂಕ್ರೀಟ್ ಬೇಕಾನ್ನೋದು ಒಂದು ಆಸಕ್ತಿ ಇದೆ, ನೋಡ್ಬೇಕು ಏನಾಗ್ತದೆ ಹೇಳಿ ಮಾಡಿದ್ವಿ.
ಹಾ ಕರೆಕ್ಟ್ ಕರೆಕ್ಟ್.
ಅಂದ್ರೆ PM Kisan ನಿಧಿಯನ್ನು ಹಣವನ್ನು ಬಳಕೆ ಮಾಡಿಕೊಂಡಿದ್ರಿಂದ ಆ ಒಂದು ಹಣ ಇದಕ್ಕೆ ಬಳಸಿಕೊಂಡು ಮಾಡಿರೋದ್ರಿಂದ ಅದಕ್ಕೆ ಒಂದು ಹೆಸರಿಟ್ಟಿದ್ದೇನೆ.
ಹಾ
ಯಾಕಂದ್ರೆ ಜನಗಳು ಬಂದು ನೋಡುವಾಗ ಅವರಿಗೊಂದು ನೋಡ್ಲಿಕ್ಕೆ ಒಂದು ಚಂದ ಕಾಣಬೇಕು, ಅನ್ನೋದು, ಅದಕ್ಕೆ ಮೆಸೇಜ್ ತಗೊಂಡು ಹೋಗ್ಬೇಕು, ಯಾವ ರೀತಿ ಹಣವನ್ನು ಬಳಕೆ ಮಾಡಿಕೊಳ್ಬಹುದು, ಸರಳವಾಗಿ ಕಡಿಮೆ ಖರ್ಚಿನಲ್ಲಿ ನಾವು ಯಾವ ರೀತಿ ಮಾಡಿಕೊಳ್ಬಹುದು, ಆ ಒಂದು ದೃಷ್ಟಿಯಿಂದ ಈ ಬೋರ್ಡ್ ಹಾಕಿ ಈ ಹೆಸರು ಇಟ್ಟಿದ್ದೇನೆ.
ಹೌದು. ಹಾ ಕರೆಕ್ಟ್. ಹೌದು.
ಇದು ನೋಡುವಾಗ ಒಂದು ಜನಗಳಿಗೆ ವಿಶೇಷ ಕಾಣುತ್ತೆ.
ಕರೆಕ್ಟ್ ಕರೆಕ್ಟ್. ಹೌದು.
ಈಗ PM Kisan, ಇವನು PM Kisan party ಜೊತೆ ಸೇರ್ತಾರೆ, ಅವ್ರ ಜೊತೆ ಹಾಗೇನಿಲ್ಲ. ಆಯ್ತಾ, ಇದು ಆಕ್ಚುಲಿ ಬರುವುದು ವಿಷಯ ಹಾಗೆ ಕೇಳಿದ್ದಾರೆ, ನೀವು ಆ PM party ಅಂತ ಕೆಲವರು ಕೇಳಿದ್ದಾರೆ.
ಕರೆಕ್ಟ್. ಹೌದಲ್ಲ? ಅಲ್ಲ,
ನಾವು ಹಾಗೇನು ಯಾವುದೇ ಪಾರ್ಟಿಯಲ್ಲಿ ಇಲ್ಲ, ಯಾವುದೇ ರಾಜಕೀಯದಲ್ಲಿ ಇಲ್ಲ. ಇದು ಪ್ರಧಾನಮಂತ್ರಿಯವರು ಕೊಟ್ಟಿರುವ ಹಣದಿಂದ ನಾವು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆ.
ಕರೆಕ್ಟ್. ನಾನು ನಮ್ಮ ಮುಖ್ಯಮಂತ್ರಿಗಳ 2000 ರೂಪಾಯಿ ಇಟ್ಕೊಂಡು ಅದರದ್ದು ಫ್ರಿಡ್ಜ್ ತಗೊಂಡ ಮಹಿಳೆ ಅಥವಾ ಆಕ್ಟಿವಾ ತಗೊಂಡ ಮಹಿಳೆ, ಇದನ್ನೆಲ್ಲ ನೋಡಿದೆ.
ಹೌದು ಹೌದೌದು, ಖಂಡಿತ. ಹೌದು,
ಅದಾದ್ಮೇಲೆ ಇದೇ ನೋಡ್ತಿರೋದು ಈಗ ಪ್ರೈಮ್ ಮಿನಿಸ್ಟರ್ 2000 ರೂಪಾಯಿ ತಗೊಂಡು ಈ ರೀತಿ ಒಂದು ಸಮಾಜಕ್ಕೆ ಒಂದು ಮಾದರಿ ಆಗೋ ಕೆಲಸ ಮಾಡಿದ್ರೆ ಇದು ನಂಗೆ ಅತ್ಯಂತ ಸುಲಭ ಅಂತ ಅನಿಸ್ತು ನೀರು ಇಲ್ಲದಿರುವಂತ ಜಾಗದಲ್ಲಿ.
ಇದು ಹೌದು ಹೌದು ಹೌದು
ಯಾಕಂದ್ರೆ ಒಂದು ಸಣ್ಣ ಮಾಡಿರ್ತದೆ, ಆ ಮಾಡಿಗೆ ಪಕ್ಕದಲ್ಲೇ ಒಂದು ಟ್ಯಾಂಕಿ ಮಾಡಿರುವಂತದ್ದು.
ಹೌದು ಹೌದು.
ಇದ್ರ ಎಷ್ಟು ಲೀಟರ್ ನೀರು ಹಿಡಿತದೆ ಇದರಲ್ಲಿ?
ಇದರಲ್ಲಿ ಹೆಚ್ಚು ಕಡಿಮೆ ಅಂದಾಜು ಒಂದು 3,000 ರಿಂದ 4,000 ನೀರು ಹಿಡಿಬೋದು.
4000.
ಹೆಚ್ಚು ಕಡಿಮೆ ಅಷ್ಟೇ ಉಂಟು, ಸ್ವಲ್ಪ ಇದ್ರು ಕೂಡ 4ರಿಂದ ಹೆಚ್ಚು ಕಡಿಮೆ 5,000 ಮೇಲೆ ನೀರು ಹಿಡಿಬೋದು.
ಹಾ,
ಅಷ್ಟು ಗಟ್ಟಿ ಇಲ್ಲ ಅದು ಅಷ್ಟು ಗಟ್ಟಿ.
ಕರೆಕ್ಟ್ ಕರೆಕ್ಟ್. ಹಾ, ಎಷ್ಟು ಟೈಮ್ ಬರುತ್ತೆ ಇದರಲ್ಲಿ? ಎಷ್ಟು ಟೈಮ್?
ಇದರಲ್ಲಿ ನೀರು ತುಂಬಿದೆ, ಇದು ತುಂಬ್ತದೆ.
ಹಾ
ಈ ಒಂದು ವ್ಯವಸ್ಥೆಯಿಂದ ಅದು ತುಂಬಿ ನೀರು ಹರಿಯುತ್ತದೆ.
ಹಾ,
ಅದನ್ನು ಬೇಕಾದ್ರೆ ನಾವು ಆ ಮಾಡಿಗೆ ಕನೆಕ್ಟ್ ಮಾಡಿ ಬಾವಿಗೆ ಕೊಡ್ಲಿಕ್ಕೆ ಸಾಧ್ಯತೆ ಇದೆ.
ಹೌದೌದು, ಕರೆಕ್ಟ್.
ಇದು ಒಂದು ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ಈಗ ನಾವು ಈ ರೀತಿಯಾಗಿ ಸಣ್ಣ 4 ಈ ಮಾಡಿನ ಶೀಟನ್ನು ಹಾಕಿ, ಶೀಟ್ಗಳನ್ನ ಹಾಕಿಕೊಂಡು ಈ ರೀತಿಯ ಒಂದು ಸಣ್ಣ ವ್ಯವಸ್ಥೆ ಮಾಡಿಕೊಂಡ್ರೆ ನಮಗೆ ನೀರಿನ ಸಮಸ್ಯೆ ಇರುವುದಿಲ್ಲ ಮಳೆಗಾಲದಲ್ಲಿ.
ಹಾ, ಹೌದು ಹೌದು, ಕರೆಕ್ಟ್.
ಜೊತೆಗೆ ಬೇಸಿಗೆ ಕಾಲದಲ್ಲಿ ಕೂಡ ನಮಗೆ ಸಹಾಯ ಆಗ್ತದೆ.
ಹಾ ಹಾ,
ಈ ರೀತಿ ಮಾಡಿಕೊಳ್ಳುವುದರಿಂದ ಅಲ್ಲಿ ಹೋಗಿ ನೀರು ಅಲ್ಲಿ ತುಂಬುತ್ತದೆ, ನಮ್ಮ ಟ್ಯಾಂಕಿಯಲ್ಲಿ ನೀರು ಸ್ಟೋರ್ ಆಗ್ತದೆ, ಸಂಗ್ರಹ ಆಗ್ತದೆ.
ಹೌದು. ಹಾ,
ಅದನ್ನು ನಾವು ಅಡಿಗೆಗೆ, ಕುಡಿಲಿಕ್ಕೆ, ತಿನ್ಲಿಕ್ಕೆ ಎಲ್ಲದಕ್ಕೂ ಬಳಸ್ತೇವೆ. ಸ್ನಾನ ಮಾಡ್ಲಿಕ್ಕೆ ಎಲ್ಲದಕ್ಕೂ ಇದೇ ಮಳೆಗಾಲದಲ್ಲಿ.
ಹೋ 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 ಹೋ,
6 ತಿಂಗಳು ಮಳೆ ಇದ್ರೆ 6 ತಿಂಗಳು ಕೂಡ ಮಳೆ ನೀರನ್ನೇ ಬಳಸುವಂತದ್ದು.
ಹಾ ಹೇಳಿ.
ಇದರ ವಿಚಾರ ತಿಳಿದು ನಮಗೆ ಆಶ್ಚರ್ಯ ಆಗ್ಬೋದು. ಆದ್ರೆ ನಾವು ಅದನ್ನ ಸ್ವಲ್ಪ ಕೆದಕಿ ನೋಡಬೇಕು, ಇಣುಕಿ ನೋಡಬೇಕು ಆ ವಿಚಾರಗಳ ಬಗ್ಗೆ.
ಹಾ ಹಾ
ನಾನು ನಿಮಗೆ ಒಂದು ವಿಚಾರ ಹೇಳ್ತೇನೆ, ಬಹಳ ಒಂದು ಸಣ್ಣ ಲೆಕ್ಕ, ಜಾಸ್ತಿ ಏನು ಬೇಡ.
ಹಾ,
ಒಂದು ವಾರಕ್ಕೆ ನಾವು ಕರೆಂಟಿನ ಮೋಟರ್ ಆನ್ ಮಾಡ್ಲಿಕ್ಕೆ ಒಂದು 2 ಯೂನಿಟ್ ಕರೆಂಟನ್ನು ಖರ್ಚು ಮಾಡುವುದು ಇಟ್ಕೊಳ್ಳಿ, ಅಂದಾಜು ಒಂದು 5 ರೂಪಾಯಿ ಲೆಕ್ಕ ಹಾಕಿ, ಕಡಿಮೆ ಖರ್ಚು ಜಾಸ್ತಿ ಇದೆ ಇವತ್ತು ಇಟ್ಕೊಂಡ್ರು ಕೂಡ ಒಂದು ವಾರಕ್ಕೆ ನಾವು 10 ರೂಪಾಯಿ, 2 ಇಂಟು 5 10 ರೂಪಾಯಿ ಆಯ್ತು.
ಹೌದು. ಹ್ಮ್ ಹ್ಮ್ ಹ್ಮ್
10 ರೂಪಾಯಿ ಇಂಟು 4 ವಾರ ಇಂಟು 1 ತಿಂಗಳು ಇಂಟು 6 ತಿಂಗಳು.
ಹ್ಮ್ ಹ್ಮ್ ಹ್ಮ್
ಒಂದು ನಮ್ಮ ದೇಶದಲ್ಲಿ ಟೋಟಲ್ ಇರುವ 150 ಕೋಟಿ ಜನಸಂಖ್ಯೆಯಲ್ಲಿ ಒಂದು ಕನಿಷ್ಠ ಒಂದು 25 ಕೋಟಿ ಜನಸಂಖ್ಯೆಗಳು ಸರ್ಕಾರಿ ಕಚೇರಿಗಳಿರ್ಬೋದು, ಜನರಿರ್ಬೋದು, ಹಾಸ್ಪಿಟಲ್ಗಳಿರ್ಬೋದು, ಕೈಗಾರಿಕೆಗಳಿರ್ಬೋದು, ದೊಡ್ಡ ದೊಡ್ಡ ಕಟ್ಟಡಗಳಿರ್ಬೋದು, ಈ ರೀತಿಯ ವ್ಯವಸ್ಥೆಯನ್ನ ಮಾಡಿಕೊಂಡ್ರೆ ಸಾವಿರಾರು ಕೋಟಿ ರೂಪಾಯಿಗಳು ಉಳಿಸ್.
ಹ್ಮ್ ಹ್ಮ್ ಹ್ಮ್
ಇದು ನಾವು ನಮಗೆ ಗೊತ್ತಿರುವಂತಹ, ಎಲ್ಲರಿಗೂ ತಿಳಿದಿರುವಂತಹ ಇಂಗುಗುಂಡಿಗಳ ಮೂಲಕ ನೀರನ್ನ ಇಂಗಿಸುವಂತಹ ಒಂದು ವ್ಯವಸ್ಥೆ. ಇಂಗುಗುಂಡಿಗಳು ಎನ್ನುವಂಥದ್ದು ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ. ಈಗ ಸ್ವಲ್ಪ ನೀರು ತುಂಬಿದೆ.
ಹಾ
ನಮ್ಮಲ್ಲಿ ಸುಮಾರು 6, 7, 8 ಇಂಗುಗುಂಡಿಗಳಿದೆ. ಇದು ಸಣ್ಣ ಸಣ್ಣ ಇಂಗುಗುಂಡಿಗಳು ಮತ್ತೆ ದೊಡ್ಡ ಇಂಗುಗುಂಡಿಗಳಿದೆ.
ಹಾ ಹಾ
ಇದೊಂದು ಇಂಗುಗುಂಡಿ, ಇಲ್ಲಿ ನೀರು ತುಂಬಿ ಈ ಕಡೆಯಿಂದ ಬಂದು ಆ ಕಡೆ ಹೋಗ್ತದೆ, ಈ ಚರಂಡಿಯ ಮೂಲಕ ಅಲ್ಲಿ ಹೋಗ್ತದೆ.
ಹಾ ಹಾ
ಅಲ್ಲಿ ಹೋಗಿ ಆ ಹೂಳುಗುಂಡಿಗೆ ಆ ಹೂಳೆಲ್ಲ ಸೇರಿಕೊಂಡು, ಕಸಗಳೆಲ್ಲ ಸೇರಿಕೊಂಡು ಹೂಳುಗುಂಡಿಗೆ ಬರ್ತದೆ.
ಹಾ
ಆ ಹೂಳುಗುಂಡಿಯಿಂದ ಶುದ್ಧವಾಗಿ ನೀರು ಇಂಗುಗುಂಡಿಗೆ ಹೋಗ್ತದೆ.
ಹಾ, ಈಗ ಹೂಳುಗುಂಡಿ ಅದರದ್ದು?
ಇದು ಹೂಳುಗುಂಡಿ ಅಂತ ಹೇಳಿ ನೋಡಿ, ಇಲ್ಲಿ ನೋಡಿ, ಈ ಮಣ್ಣು ಕಾಣ್ತಿದೆ ನೋಡಿ, ಕಸ ಕಾಣ್ತಿದೆ, ಎಲೆ ಕಾಣ್ತಾ ಇದೆ ನೋಡಿ, ಅದೆಲ್ಲವೂ ಅಲ್ಲಿಂದ ಬರುವ ನೀರಿನೊಟ್ಟಿಗೆ ಬರ್ತದೆ.
ಹೌದು ಹೌದು. ಹಾ
ಇದು ಅಲ್ಲಿ ಹೋಗಿ ಅದು ತುಂಬಿ, ಅಲ್ಲಿ ಹೂಳು ತುಂಬಿ ಅಲ್ಲಿ ನೀರು ಹಿಂಗದಾಗೆ ಆಗ್ತದೆ.
ಹಾ ಹಾ ಹಾ,
ಬಹುತೇಕ ಸಮಸ್ಯೆ ಅಂತ ಹೇಳಿದ್ರೆ ಇಂಗುಗುಂಡಿ ಮಾಡುವಾಗ ಈ ಹೂಳುಗುಂಡಿ ಮಾಡಬೇಕು, ಹೂಳುಗುಂಡಿ ಮಾಡಬೇಕು.
ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಎರಡನೇದಾಗಿ ನಾವು ಅದರ ನಿರ್ವಹಣೆ ಮಾಡಬೇಕು.
ಹೌದು.
ಆಗಿದ್ರೆ ಮಾತ್ರ ಇಂಗುಗುಂಡಿಗಳ ಮೂಲಕ ಒಳ್ಳೆಯ ರೀತಿಯಲ್ಲಿ ನೀರು ಇಂಗ್ತದೆ.
ಈ ರೀತಿ ಇದರ ಮಣ್ಣನ್ನು ಕೃಷಿಗೂ ಉಪಯೋಗ ಮಾಡ್ಬೋದು
ಇದು ಒಳ್ಳೆ, ಇದರಲ್ಲಿ ಒಳ್ಳೆಯ ಫಲವತ್ತತೆ ಇದೆ.
ಅಲ್ಲ?
ಹಿಂದೆ ಎಲ್ಲ ನಮ್ಮ ನದಿ ಪಾತ್ರ ಜನಗಳು ಅದನ್ನೇ ಬಳಸಿಕೊಂಡು ಕೃಷಿ ಮಾಡ್ತಾ ಇದ್ರು.
Correct correct.
ಮತ್ತೆ ಕುಂಬಾರಿಕೆಗೆ ಕೂಡ ಈ ಹೂಳು ಮಣ್ಣನ್ನು ಬಳಸ್ತಿದ್ರು ಹಿಂದೆಲ್ಲ.
ಹೌದೌದೌದು
ಹಾಗೆಲ್ಲ ಬಹಳ ವಿಚಾರಗಳು ಇದೆ ಮಾತಾಡ್ಲಿಕ್ಕೆ, ತಿಳ್ಕೊಳ್ಳಿ.
ಹೌದು ಸರ್. ಬೇರೆ ಬೇರೆ ಕ್ಷೇತ್ರದಲ್ಲಿ ವರ್ಲ್ಡ್ ರೆಕಾರ್ಡ್ ಮಾಡಿರೋದನ್ನು ನೋಡಿದ್ದೀನಿ. ತುಂಬಾ ಸರ್ಕಸ್ಗಳು, ಕುಸ್ತಿಗಳನ್ನು ಮಾಡೋರು ತುಂಬಾ ಜನರಿದ್ದಾರೆ. ಆದ್ರೆ ಪರಿಸರವನ್ನು ಉಳಿಸಿ ಜಲ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಕೆಲಸ ಮಾಡಿ ಅದರಲ್ಲಿ ಮಾಡಿರುವಂತ ವರ್ಲ್ಡ್ ರೆಕಾರ್ಡ್ ಹೇಗೆ ಅನುಭವ ಸರ್ ನಿಮ್ದು ಅದರ ಬಗ್ಗೆ?
ಖಂಡಿತವಾಗ್ಲೂ ಇದು ಒಂದು ವಿಶೇಷ ಮತ್ತು ಬಹಳ ಕರೆ ನೋಡ್ಲಿಕ್ಕೆ ಸಿಗೋದು ಬಹಳ ವಿರಳ. ಯಾಕಂದ್ರೆ ವರ್ಲ್ಡ್ ರೆಕಾರ್ಡ್ ಅನ್ನೋದಕ್ಕೆ ಬಹಳ ಹೆಸರಿದೆ, ಪಾಪ್ಯುಲಾರಿಟಿ ಇದೆ, ಎಲ್ಲ ಇದೆ, ತುಂಬಾ ಹೆಸರು ಕೂಡ ಇದೆ, ಪ್ರಸಿದ್ಧಿ ಎಲ್ಲ ಕೂಡ ಇದೆ. ಆದ್ರೆ ನಾವು ಅಂತ ಹೇಳಿದ್ರೆ ನಾವು ಇದು ಎಲ್ಲರೂ ಮಾಡ್ತಾರೆ, ಅದು ಒಂದು ವಿಚಾರ ಇದೆ, ಇರ್ಲಿ. ಆದ್ರೆ ನಾವು ಮಾಡಿದ್ದು ಯಾಕಂದ್ರೆ ನಾವು ಸುಮಾರು 7-8 ವಿಧಾನಗಳಲ್ಲಿ ಜಲ ಸಂರಕ್ಷಣೆಯನ್ನ ಮಾಡ್ತಾ ಇದ್ದೇವೆ. ಆ ಜಲ ಸಂರಕ್ಷಣಾ ವಿಧಾನಗಳು ಎಲ್ಲರಿಗೂ ತಲುಪಬೇಕು, ಎಲ್ಲ ಕಡೆಯೂ ಎಲ್ಲ ಜನಕ್ಕೆ ತಲುಪಬೇಕು, ಎಲ್ಲೆಡೆಯೂ ಪಸರಿಸಬೇಕು. ಅದಕ್ಕೆ ಒಂದು ನಮಗೆ ಒಂದು ಒಂದು ಸರ್ಟಿಫಿಕೇಶನ್ ಕೂಡ ಬೇಕಾಗ್ತದೆ, ಒಂದು ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಒಂದು ಡಾಕ್ಯುಮೆಂಟೇಶನ್ ಕೂಡ ಬೇಕಾಗ್ತದೆ. ಇದೆಲ್ಲ ಕೂಡ ಇದರಲ್ಲಿ ಬರ್ತದೆ. ಸೊ ಆ ಒಂದು ಉದ್ದೇಶದಿಂದ ನಾವು ವಿಶ್ವ ದಾಖಲೆಯನ್ನು ಮಾಡಿದ್ದೇವೆ. ಒಂದು golden book of world record ಮಾಡಿದ್ದೇವೆ 6 ವಿಧಾನಗಳಲ್ಲಿ, ಮತ್ತೆ 8 ವಿಧಾನಗಳಲ್ಲಿ ನೋಬೆಲ್ ವರ್ಲ್ಡ್ ರೆಕಾರ್ಡ್ಸ್ ಅನ್ನು ಕೂಡ ಮಾಡಿದ್ದೇವೆ. ಈಗ ನಮ್ಮ ಹೆಸರಿಗೆ ಜೀರಿ ಇಂಗಿಸುವ ವಿಷಯದಲ್ಲಿ 2 ವಿಶ್ವ ದಾಖಲೆಗಳಿದೆ. ಆದ್ರೆ ವಿಶ್ವ ದಾಖಲೆಗಳು ಯಾರು ಮಾಡಿದರೆ ಹೆಚ್ಚು ಪ್ರಸಿದ್ಧಿಯನ್ನ ಪಡೀತೆ, ಹೆಚ್ಚು ಇದಾಗ್ತದೆ ಅನ್ನುವಂಥದ್ದು ಕೂಡ ಒಂದು ಮುಖ್ಯವಾದ ವಿಷಯ. ಯಾಕಂದ್ರೆ ನಾವು ನೀರಿನ ವಿಷಯದಲ್ಲಿ ನಾವು ಇಷ್ಟೆಲ್ಲ ಮಾಡಿದ್ದೇವೆ, ಜೊತೆಗೆ ನೀವು ಕೂಡ ಅಷ್ಟು ದೂರದಿಂದ ಬಂದು ಕಷ್ಟಪಟ್ಟು ನಮ್ಮ ವಿಚಾರಗಳನ್ನು ಹಂಚಿದ್ರೆ, ಆದ್ರೆ ಈ ವಿಚಾರಗಳನ್ನು ಜನಗಳು ನೋಡ್ಬೇಕು ಹೆಚ್ಚೆಚ್ಚು. ಯಾಕಂದ್ರೆ ಕ್ರಿಕೆಟ್ ರಾಜಕೀಯ ಸಿನಿಮಾಕ್ಕೆ ಕೊಡುವ ಅಷ್ಟೇ ಪ್ರೋತ್ಸಾಹ ಈ ಎಲ್ಲ ಕ್ಷೇತ್ರಗಳಿಗೆ ಕೊಡ್ಬೇಕು. ನನಗೆ ಒಬ್ಬನಿಗೆ ಅಲ್ಲ, ಈ ಜಲ ಸಂರಕ್ಷಣೆ ಕೆಲಸ ಮಾಡುವವರು, ಈ ಪರಿಸರಕ್ಕೆ ಕೆಲಸ ಮಾಡುವವರು, ಬಹಳಷ್ಟು ಯೂಟ್ಯೂಬರ್ಸ್ಗಳು ಪಾಪ ಕಷ್ಟಪಟ್ಟು ಎಲ್ಲಿಂದ ಬಂದು ನಮ್ಮ ವಿಚಾರಗಳನ್ನು ಮನೆ ಮನೆ ಕಳಿಸ್ತಾರೆ. ಅವರಿಗೂ ಕೂಡ ಒಂದು ಗೌರವ ಮನ್ನಣೆಗಳು ಸಿಗಬೇಕು ಎಲ್ಲರಿಗೂ. ಆದ್ರಿಂದ ನಾನು ಹೇಳೋದು, ನಮ್ಮನ್ನು ಎಲ್ಲರನ್ನೂ ಕೂಡ ಒಂದೇ ಒಂದು ಸ್ವಲ್ಪ ಒಂದೇ ನಮ್ಮ ಸಮಾನತೆಯಿಂದ ಕಾಣುವಂತ ಮನಸ್ಥಿತಿ ಬರ್ಲಿ ನಮ್ಮ ಜನ ಮನಗಳಿಗೆ. ಯಾಕಂತ ಹೇಳಿದ್ರೆ ಒಂದು ಕ್ರಿಕೆಟ್, ಸಿನಿಮಾ, ರಾಜಕೀಯ ಬಿಟ್ಟರೆ ಬೇರೆ ಯಾವುದೇ ವಿಷಯಗಳು ಮಾಧ್ಯಮಗಳಲ್ಲಿ ಕಾಣ್ತಾ ಇಲ್ಲ. ಅದು ಮಾತ್ರ ಹೈಲೈಟ್ ಆಗ್ತದೆ, ಅವರಿಗೆ ಮಾತ್ರ ಎಲ್ಲವೂ ಮಾತನಾಡ್ತಾರೆ. ಹಾಗಿರೋದು ಇದು ಅದೊಂದು ಮುಖ್ಯವಾದ ವಿಚಾರ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ, ನಮ್ಮ ಈ ವಿಚಾರಗಳನ್ನು ಇವತ್ತು ಪಾಪ ನೀವು ತುಂಬಾ ದೂರದಿಂದ ಬಂದಿದ್ದೀರಾ, ಬಂದು ನಮ್ಮ ಈ ಎಲ್ಲ ವಿಚಾರಗಳನ್ನು ನೋಡಿ, ಮಳೆ ಇಲ್ಲ ಇವತ್ತು ಆದ್ರೂ ಸ್ವಲ್ಪ ಕಷ್ಟಪಟ್ಟು ಬಂದು ಇವತ್ತು ನಮ್ಮ ಈ ವಿಚಾರಗಳನ್ನೆಲ್ಲ ವಿಡಿಯೋಗಳನ್ನ ಮಾಡಿ, ಅದು ಕೊನೆಗೆ ಗೊತ್ತಿದೆ, ನಾನು ಕೂಡ ಸಮ ಯೂಟ್ಯೂಬ್ ಆದ್ರೆ ಎಷ್ಟು ಕಷ್ಟ ಇದೆ, ಸಮಸ್ಯೆಗಳಿಂದ ಗೊತ್ತಿದೆ, ಮಾಡಿಕೊಂಡು ಜನಗಳಿಗೆ ತಲುಪಿಸ ನೀವು ಮಾಡಿದ್ರೆ ಅವ್ರು ತುಂಬಾ ಒಳ್ಳೆಯ ಕೆಲಸ. ಯಾಕಂದ್ರೆ ನೀರಿನ ಕೆಲಸ ಒಂದು ಪುಣ್ಯದ ಕೆಲಸ, ಆರ್ಥಿಕತೆ ಕೆಲಸ ಅಂತಲ್ಲ, ಅದೊಂದು ಪುಣ್ಯದ ಕೆಲಸ. ಇದನ್ನು ಎಲ್ಲರೂ ಕೂಡ ಅನುಸರಿಸಿ ಎಲ್ಲರೂ ಕೂಡ ನೀರು ಇಂಗಿಸ್ಬೇಕು. ದಯವಿಟ್ಟು ನಾನು ಒಂದು ವಿಷಯನ ಕೇಳ್ತೇನೆ, ಮಳೆ ಇರಲಿ ಬೇಸಿಗೆ ಇರಲಿ, ಅದು ಮೂರು, ನಾವು ಈ 3 R ಅಥವಾ 4 R ನ ಫಾಲೋ ಮಾಡ್ಬೇಕು. ಒಂದು ರೆಡ್ಯೂಸ್, ಎರಡನೇದು ರೀಚಾರ್ಜ್, ರೀಯೂಸ್, ರೀಸೈಕಲ್. ಇವೆಲ್ಲ ಮಾಡಿದಾಗ ನಮ್ಮ ನೀರಿನ ಸಮಸ್ಯೆ ಖಂಡಿತವಾಗಿ ಪರಿಹಾರ ಆಗ್ತದೆ. ಯಾಕಂದ್ರೆ ವ್ಯವಸ್ಥೆಗಳನ್ನ ದೂರಿಕೊಂಡು ಅವರನ್ನ ದೂಷಣೆ ಮಾಡಿಕೊಂಡೆಲ್ಲ ಕೂತ್ಕೊಳ್ಳಿ ಆಗ್ಲಿಕ್ಕಿಲ್ಲ. ನಮ್ಮಲ್ಲಿರುವಂತಹ 7-8 ವಿಧಾನಗಳಲ್ಲಿ ನೀವು ಸಮಯಾವಕಾಶದ ಬಂದು ನೋಡಿ, ಅಥವಾ ನಮ್ಮ ಇವರ ಯೂಟ್ಯೂಬ್ ಚಾನೆಲ್ಗಳ ಮುಖಾಂತರ ನೋಡಿ, ಯಾವ ರೀತಿಯಾದ್ರೂ ನೋಡಿ, ಅದರ ಮಾಹಿತಿಗಳನ್ನು ಪಡೆದುಕೊಂಡು ನೀವು ಒಂದೆರಡು ವಿಧಾನಗಳನ್ನು ಮಾಡಿ ನಿಮ್ಮ ಭೂಮಿಯಲ್ಲಿ ಕೂಡ ಜಲ ಸಂರಕ್ಷಣೆ ಆಗಲಿ, ಭಗೀರಥಿ ಉಕ್ಕಿ ಹರಿಯಲಿ ಅನ್ನುವಂತ ಇವರಿಗೊಂದು thanks ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
Thank you sir. ನಿಮ್ಮ ವಿಡಿಯೋ ನೋಡ್ತಾ ಇದ್ದಾಗೆ ಜನರಿಗೆ ಪ್ರಶ್ನೆ ಬರ್ತದೆ, ನೀವು ಯಾರು, ಎಲ್ಲಿ, ಏನು, ಹೇಗೆ ಮಾಡಿದ್ರಿ, ಹೇಗೆ ಇಲ್ಲಿ ಬಂದ್ರಿ, ತುಂಬಾ ಕ್ವಶನ್ಗಳಿರ್ತದೆ.
ಹೌದು.
ಆ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಹತ್ರ ನಾನು ಉತ್ತರವನ್ನು ತೆಗೆಯುವ ಒಂದು ಪ್ರಯತ್ನವನ್ನು ಮಾಡ್ತೇನೆ.
ಓಕೆ.
ಯಾಕಂದ್ರೆ ನೀವು ನೀರು ಕಡಿಮೆ ಉಪಯೋಗಿಸಿ ಕೃಷಿಯನ್ನು ಮಾಡ್ತಿದ್ರಿ. ಸ್ನೇಹಿತರೆ, ಇವ್ರದ್ದು ಮುಂದಕ್ಕೆ ಒಂದು ವಿಡಿಯೋ ಬರ್ತದೆ, ಕಡಿಮೆ ನೀರಲ್ಲಿ ಹೇಗೆ ಕೃಷಿ ಮಾಡಬಹುದು ಅನ್ನುವಂಥದ್ದು. ಆ ವಿಡಿಯೋ ನೋಡಿ, ಸರ್ ಬಗ್ಗೆ ಎಲ್ಲ ಮಾಹಿತಿಗಳು, ಹೆಚ್ಚಿನ ಮಾಹಿತಿಗಳೆಲ್ಲ ಅದರಲ್ಲಿ ಸಿಗ್ತದೆ. ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೆ ಮತ್ತೊಂದು ಬಾರಿ ಧನ್ಯವಾದಗಳು.